ಹಾಯ್ ಹೆಲೋ ನಮಸ್ಕಾರ, ನಾನು ನಿಮ್ಮ Kavya Gowda. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ಗುರುವಾರದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಯಾವ ರೀತಿ ಹೋಗುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತು ಥರ್ಸ್ಡೇ ವ್ಲಾಗ್, ಇವತ್ತು ಗುರುವಾರ ರಾಯರ ವಾರ, ಇವತ್ತು ರಾಯರ ದಿನ ಅಂತಲೇ ಹೇಳ್ಬೋದು. ರಾಯರನ್ನ ನೆನೆಸ್ಕೊಂಡು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ಮಾರ್ನಿಂಗಿಂದ ಯಾವುದೇ ರೀತಿ ವ್ಲಾಗ್ನ ಶೇರ್ ಶೂಟ್ ಮಾಡ್ಕೊಂಡಿಲ್ಲ, ಯಾವುದೇ ರೀತಿ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ಇದು ಮಧ್ಯಾಹ್ನದಿಂದ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇರುವಂಥದ್ದು. ಸೊ ಮಧ್ಯಾಹ್ನ ಕೂಡ ಆಯಿತು. ಸೊ ಇವತ್ತು ಗುರುವಾರ ಆದ್ದರಿಂದ ನಾನು ನಾನ್ ವೆಜ್ ಏನು ಲೈಕ್ ಮೊಟ್ಟೆ ರೆಗ್ಯುಲರಾಗಿ ನಾನು ಮೊಟ್ಟೆನ ತಿಂತೀನಿ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ, ರಾಯರ ವಾರ ಆಗಿರೋದ್ರಿಂದ ಮೊಟ್ಟೆ ತಿನ್ನೋದು ಬೇಡ ಅಂತ ಅಂದ್ಕೊಂಡು ಇವತ್ತು ಏನಾದರೂ ಮಾಡ್ಕೊಳ್ಳೋಣ ಊಟದ ಜೊತೆ ಅಂದ್ಕೊಂಡು ನಾನಿಲ್ಲಿ ಒಂದು ಪೊಟೊಟೊನ ತೊಗೊಂಡಿದ್ದೀನಿ. ಆಲೂಗೆಡ್ಡೆನ ತೊಗೊಂಡು ಈ ರೀತಿ ಒಂದು ಫ್ರೈನ ಮಾಡ್ಕೊಳ್ಳೋಣ. So finger like French fries ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈಗ ಆಲೂಗೆಡ್ಡೆನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಕಟ್ ಮಾಡ್ತಾನೆ. ಸೊ ನೋಡ್ತಾ ಇರ್ಬೋದು, ನನ್ನ ಕೈ ಕೂಡ ಸ್ವಲ್ಪ, ನನ್ನ ಬೆರಳು ಕೂಡ ಕಟ್ಟಾಯಿತು, ಸ್ವಲ್ಪ ತುಂಬಾ ನೋವಾಯಿತು ಅಂತಲೇ ಹೇಳ್ಬೋದು. ಒಂದು ಚಾಕು ಬೇರೆ ತುಂಬಾ ಗಟ್ಟಿ ಇದೆ. ಸೊ ಅದು ಜಸ್ಟ್ ಸ್ವಲ್ಪ ಕಟ್ಟಾಯಿತು, ಆದರೂ ಕೂಡ ತುಂಬಾ ಪೇಯ್ನ್ ಆಯಿತು. ಸೊ ಅದೇ ರೀತಿ ಓಕೆ, ನಾನು ಅದನ್ನು ವಾಶ್ ಮಾಡಿಕೊಂಡು ಸ್ವಲ್ಪ ಹಿಡ್ಕೊಂಡು ತದನಂತರ ನಾನು ಆಲೂಗೆಡ್ಡೆ ಏನಿದೆ ಅದನ್ನೆಲ್ಲವನ್ನು ಈ ರೀತಿ ಒಂದು ಪೀಸಸ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಮಧ್ಯಾಹ್ನದ ಊಟಕ್ಕೆ ನನಗೆ ಖಾಲಿ ಅನ್ನ ಸಾಂಬಾರು ತಿನ್ನೋಕ್ಕೆ ಅಷ್ಟು ನನಗೆ ಇಷ್ಟ ಆಗಲ್ಲ, ಜೊತೆಗೆ ಏನಾದರೂ ಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಇವತ್ತು ಮೊಟ್ಟೆ ಏನು ತಿಂದಿರೋ ಕಾರಣ ಈ ರೀತಿ ಒಂದು ಫ್ರೆಂಚ್ ಫ್ರೈಸ್ ಥರ ಆಲೂ ಫ್ರೈನ ಮಾಡ್ಕೊಳ್ಳೋಣ ಅಂದ್ಕೊಂಡು ಈ ರೀತಿ ಒಂದು ಆಲೂಗೆಡ್ಡೆನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೋಡ್ತಾ ಇರ್ಬೋದು, ಎಲ್ಲವನ್ನು ಈ ರೀತಿ ಒಂದು ಪೀಸ್ ಪೀಸಾಗಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಹಪ್ಪಳನೂ ಕೂಡ ಕರ್ಕೊಳ್ಳೋಣ ಅಂದ್ಕೊಂಡು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ರೆಗ್ಯುಲರಾಗಿ ಈ ಈ ರೀತಿ ಒಂದು ಆಲೂಗೆಡ್ಡೆ ಫ್ರೈಸ್ನ ನಾನು ಯಾವಾಗಲೂ ಮಾಡ್ಕೊಂಡು ತಿಂತೀನಿ. ಆಲೂಗೆಡ್ಡೆಯಲ್ಲಿ ಮಾಡಿರೋ ಐಟಮ್ಸ್ ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಏಕೆಂದರೆ ನನಗೆ ಆಲೂಗೆಡ್ಡೆ ಅಂದರೆ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ದಿನ ಆಯಿತು ನಾನು ತಿಂದು, ಏಕೆಂದರೆ ನಾನು ತುಂಬಾ ಅವಾಯ್ಡ್ ಮಾಡ್ತಾಯಿದ್ದೀನಿ ಆಲೂಗೆಡ್ಡೆ ತಿನ್ನೋದು. ಆಲೂಗೆಡ್ಡೆ ತಿನ್ನೋದನ್ನ ಅವಾಯ್ಡ್ ಮಾಡ್ತಾಯಿಲ್ಲ, ಈ ರೀತಿ ಡೀಪ್ ಫ್ರೈ ಮಾಡಿರುವಂಥ ಐಟಮ್ಸ್ನ ತಿನ್ನೋದನ್ನ ಅವಾಯ್ಡ್ ಮಾಡ್ತಾಯಿದ್ದೀನಿ. ಏಕೆಂದರೆ ನನಗೆ ಈ ರೀತಿ ಒಂದು ಡೀಪ್ ಫ್ರೈ ಮಾಡಿರುವಂಥ ಆಯಿಲ್ ಐಟಮ್ಸ್ನ ತಿಂದರೆ ನನಗೆ ಪಿಂಪಲ್ಸ್ ಆಗುತ್ತೆ. ಸೊ ಹಾಗಾಗಿ ನಾನು ಈ ಥರ ಒಂದು ಐಟಮ್ಸ್ನ ಅವಾಯ್ಡ್ ಮಾಡ್ತೀನಿ. ತುಂಬ ದಿನಗಳಾಗಿತ್ತು ನಾನು ಮಾಡ್ಕೊಂಡು ತಿಂದೆ.
ಬೇಡ ಬೇಡ ಅಂದ್ಕೊಂಡೆ ಅವಾಯ್ಡ್ ಮಾಡ್ತೀನಿ. ಬಟ್ ಆದರೂ ಇವತ್ತು ತಡಿಲೇ ಇಲ್ಲ ಮನಸ್ಸು, ಮಾಡ್ಕೊಂಡು ತಿಂದ್ಬಿಡೋಣ. ತುಂಬ ರೆಗ್ಯುಲರಾಗಿ ತಿಂದರೆ ಪ್ರಾಬ್ಲಮ್ ಆಗುತ್ತೆ, ಹೌದು. ಯಾವಾಗಲಾದರೂ ಒನ್ ಟೈಮ್ ತಿಂದರೆ ಏನೂ ಆಗಲ್ಲ, ಓಕೆ ತಿನ್ನೋಣ ಮಾಡಿಕೊಂಡು ಅಂತ ಅದನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ರೀತಿ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಕೂಡ ಪಿಂಪಲ್ಸ್ ಆಗುತ್ತೆ. ಆದರೆ ಈ ರೀತಿ ಒಂದು ಆಯಿಲ್ ಐಟಮ್ಸ್ ಡೀಪ್ ಫ್ರೈ ಮಾಡಿರೋವಂಥದ್ದು, ಈ ರೀತಿ ಒಂದು ಐಟಮ್ಸ್ನ ತಿಂದರೆ ನನಗೆ ಆಗಲ್ಲ, ನನ್ನ ಸ್ಕಿನ್ನಿಗೆ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ತುಂಬಾ ಅವಾಯ್ಡ್ ಮಾಡ್ತಾಯಿದ್ದೀನಿ. ಸೊ ಈಗ ನೋಡ್ತಾ ಇರ್ಬೋದು, ನಾನು ಆಯಿಲ್ನ ಕೂಡ ಈ ರೀತಿ ಒಂದು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಆಯಿಲ್ ಕಾದಿದೆ, ಅದಕ್ಕೆ ಸ್ವಲ್ಪ ಮನೆಯಲ್ಲಿ ಮಾಡಿರುವಂಥ ಹಪ್ಪಳ ನಾವು ಇಲ್ಲಿ ಈಗ ಬಳಸ್ತಾ ಇರುವಂಥದ್ದು. ನಾವು ಯುಗಾದಿ ಟೈಮಲ್ಲಿ ಈ ಒಂದು ಹಪ್ಪಳನ ರೆಡಿ ಮಾಡಿದ್ದು ಮನೆಯಲ್ಲೇ ನಮ್ಮಮ್ಮ ಮಾಡಿಟ್ಟಿದ್ರು. ಸೊ ಅದನ್ನು ಕೂಡ ಈಗ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಕರ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಉಬ್ಬಿ ಬರ್ತಾ ಇದೆ ಹಪ್ಪಳ ಅಂತ. ತುಂಬಾ ಟೇಸ್ಟಿಯಾಗಿ ತುಂಬಾ ಸ್ಮೂತಾಗಿ ಬರುತ್ತೆ, ಮನೆಯಲ್ಲೇ ಮಾಡಿರೋದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಸ್ವಲ್ಪ ಏನು ಮಾಡ್ಕೊಳ್ತಾ ಇಲ್ಲ, ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟೈಮ್ಗೆ ಆಗೋಷ್ಟಲ್ಲ, ಸ್ವಲ್ಪ ಜಾಸ್ತಿ ಟೈಮ್ಗೆ ಆಗೋಷ್ಟು ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ನಾನು ತುಂಬಾ ಲೇಝಿ ಅಂತಲೇ ಹೇಳ್ಬೋದು. ಜಾಸ್ತಿ ನನಗೆ ಮಾಡ್ಕೊಂಡು ತಿನ್ನೋಕ್ಕೂ ಬೇಜಾರು ಅನಿಸುತ್ತೆ. ಸೊ ಹಾಗಾಗಿ ನಾನು ಬೇಕು ಅಂದ ತಕ್ಷಣ ತಿನ್ನಬೇಕು ಅಂದ ತಕ್ಷಣ ಈ ಈ ರೀತಿ ಇದ್ದಾಗ ಜ ಮಾಡಿ ಇಟ್ಟಿರುವಾಗ ಈಸಿಯಾಗಿ ತೊಗೊಂಡು ತಿಂದ್ಬಿಡ್ಬೋದು. ಮಾಡಿಕೊಂಡು ತಿನ್ನೋದಂದರೆ ನಂಗೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಒಂಥರ ಲೇಝಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಸ್ವಲ್ಪ ಎತ್ತಿಡೋಣ ಅಂದ್ಕೊಂಡು ಸ್ವಲ್ಪ ಜಾಸ್ತಿನೇ ಈ ರೀತಿ ಹಪ್ಪಳನ ಕರ್ಗಿಸ್ಕೊಳ್ತಾ ಇದ್ದೀನಿ. ಸೊ ಈಗ ಎಣ್ಣೆ ಕಾದಿತ್ತು, ಅದಕ್ಕೆ ನಾನು ಇಲ್ಲಿ ಆಲೂಗೆಡ್ಡೆನ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ನಾನು ಖಾರದ ಪೌಡರ್, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈ ರೀತಿ ಒಂದು ಸ್ವಲ್ಪ ಕೋಟಿಂಗ್ ಬರೋ ಥರ ಮಾತ್ರ ಕಲಿಸ್ಕೊಂಡಿದ್ದೀನಿ. ಜಾಸ್ತಿ ಏನು ನಾನು ಇಲ್ಲಿ ಕಡಲೆ ಹಿಟ್ಟನ್ನ ಬಲ್ ಬಳಸ್ಕೊಂಡಿಲ್ಲ. ಸೊ ನೋಡ್ತಾ ಇರ್ಬೋದು, ಈ ರೀತಿ ಒಂದು ಪೀಸಸ್ಗಳಿಗೆ ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಎಣ್ಣೆ ಕಾದ ನಂತರ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಿಮೆ ಫ್ಲೇಮ್ ಇಟ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಆಲೂಗೆಡ್ಡೆ ಆಗಿರೋದ್ರಿಂದ ಬೇಗನೆ ಅದು ಫ್ರೈ ಆಗಿಬಿಡುತ್ತೆ. ಸೊ ಈ ರೀತಿ ಎಲ್ಲನೂ ರೆಡಿ ಆಯಿತು. ಹಪ್ಪಳ ಕರೆದಿದ್ದು ಆಯಿತು, ಆ ರೀತಿ ಆಲೂಗೆಡ್ಡೆ ಫ್ರೈಸ್ನು ಕೂಡ ಕರೆದಿದ್ದು ಆಯಿತು. ಈಗ ಊಟ ಮಾಡಬೇಕು ನಾನು, ನನಗೂ ಕೂಡ ತುಂಬಾ ಹೊಟ್ಟೆ ಹಶ್ವಾಗ್ತಾ ಇತ್ತು. ಸೊ ಇದೆಲ್ಲ ಮಾಡಿಕೊಂಡು ತಿನ್ನೋ ಅಷ್ಟರಲ್ಲಿ ಊಟನೇ ಸಾಕು ಅಂತ ಅನಿಸ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ಈಗ ನನ್ನ ಲಂಚ್ ಕೂಡ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಹಪ್ಪಳ ಮತ್ತು ಆಲೂಗೆಡ್ಡೆ ಫ್ರೈ ಜೊತೆ ಅನ್ನ ಸಾಂಬಾರನ್ನ ಕೂಡ ಈಗ ತಿಂತಾ ಇದ್ದೀನಿ. ಸೊ ಇದು ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಪ್ಲೈನ್ ಅನ್ನ ಸಾಂಬಾರು ತಿನ್ನೋಕ್ಕೆ ಅಷ್ಟು ಕಷ್ಟ ಆಗುತ್ತೆ. ಮೊಟ್ಟೆ ತಿಂದರೆ ಓಕೆ, ಏನಾದರೂ ಆಮ್ಲೆಟ್ ಆಯಿತು, ಇಲ್ಲಾಂದರೆ ಬಾಯ್ಲ್ ಮಾಡಿಕೊಂಡು ಹಾಗೆ ಥರ ತಿಂತಾಯಿದ್ದೆ. ಸೊ ಇವತ್ತು ಈ ರೀತಿ ಮಾಡಿಕೊಂಡು ತಿಂತಾಯಿದ್ದೀನಿ. ಸೊ ಊಟ ಎಲ್ಲ ಆಯಿತು. ಊಟ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ತದನಂತರ ಸ್ವಲ್ಪ ಸಂಜೆ ಆಯಿತು. ಇವತ್ತು ವಾರ ಆಗಿರೋದ್ರಿಂದ ನಮ್ಮ ಮನೇಲಿ ಕರೆಂಟ್ ಇರಲಿಲ್ಲ. ಮಾರ್ನಿಂಗ್ ಹೋಗಿರೋ ಕರೆಂಟು. ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ರೆಡಿಯಾಗಿದ್ದೆ. ನೈನ್ ತರ್ಟಿಗೆ ಹೋಗಿರೋವಂಥ ಕರೆಂಟು ಸಂಜೆ ಆದರೂ ಕರೆಂಟ್ ಬರಲಿಲ್ಲ. ಸೊ ಹಾಗಾಗಿ ಹೀಗೆ ಕೂತಿದ್ದೆ, ಸಂಜೆ ಆಯಿತು.
ನಾನು ಸ್ವಲ್ಪ ಇಲ್ಲಿ ನೆನೆಸಿಟ್ಟಿರುವಂಥ ಹೆಸರು ಕಾಳು ಕೂಡ ಇತ್ತು, ಹಾಗೆ ಬಿಕ್ಕೆ ಹಣ್ಣು ಕೂಡ ಇತ್ತು, ಅದನ್ನು ಕೂಡ ತಿಂತಾ ಇದ್ದೀನಿ. ಸೊ ಈಗ ನನಗೆ ಬಿಕ್ಕೆ ಹಣ್ಣಲ್ಲಿ ಈ ರೀತಿ ಬೀಜಗಳನ್ನ ತಿನ್ನೋಕ್ಕೆ ಅಂದರೆ ಆಗಲ್ಲ, ಕಡಿದ್ರೆ ಒಂಥರ ಅಲ್ಲಲ್ಲೆಲ್ಲ ಸಿಗೋ ಸಿಗಾಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಬೀಜನೆಲ್ಲ ತೆಗೆದಿಟ್ಟು ತಿಂತೀನಿ. ಯಾರೆಲ್ಲ ಈ ಥರ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಷ್ಟು ಸಂಜೆ ಆದರೂ ಕರೆಂಟ್ ಅಂತೂ ಬರಲಿಲ್ಲ, ಗೀಝರ್ ಅಂತೂ ಆನ್ ಮಾಡೋಕ್ಕಾಗಲ್ಲ ಅಂದ್ಕೊಂಡು ಗ್ಯಾಸಲ್ಲೇ ನೀರನ್ನ ಕಾಯಿಸ್ಕೊಂಡು ಸ್ನಾನನ ಮಾಡಿಕೊಂಡು ಬಂದೆ. ಪೂಜೆ ಕೂಡ ಮಾಡಿ ಆಯಿತು. ಸೊ ಹಾಗಾಗಿ ನಾನು ಫೋನಲ್ಲಿ ಚಾರ್ಜ್ ಇಲ್ಲದ ಕಾರಣ ನಾನು ಎಲ್ಲವನ್ನು ವೀಡಿಯೋನ ಕವರ್ ಮಾಡಲಿಲ್ಲ.
ಸೊ ನಾನು ನಿನ್ನೆ ಪೂಜೆ ಮಾಡಿ, ಆ್ಯಕ್ಚುಲಿ ನೆನ್ನೆ ಕರೆಂಟ್ ಇರಲಿಲ್ಲ ಅಂತ ಹೇಳಿದೆ. ಸೊ ಪೂಜೆ ಮಾಡಿದೆ. ಪೂಜೆ ಮಾಡಿದಾದ್ಮೇಲೆ ಮಾರ್ನಿಂಗ್ ಇವತ್ತು ನಾನೇನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮಾಡಿಲ್ಲ ನಾನು ಯಾವುದೇ ಥರ ವೀಡಿಯೋ. ಹಾಗೆ ಈಗ ಮಧ್ಯಾಹ್ನ ಆಯಿತು, ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾಗೆ ಚಿಕ್ಕಿ ಮಾಡ್ಬೋದಲ್ಲ ಅಂತ ಅಂದ್ಕೊಂಡು ಈಗ ಚಿಕ್ಕಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಸೊ ಈಗ ನೋಡಿ, ಶೇಂಗಾನ ಹುರ್ಕೊಂಡಿದ್ದಾಯ್ತು, ಘಮ ಘಮ ಅಂತ ಬರ್ತೈತಿ. ಕಡಲೆ ಬೀಜ ಹುರಿದ್ರೆ ಸ್ಮೆಲ್ ಬರಲ್ವಾ, ಸೊ ಹಾಗಾಗಿ ಈಗ ಇದನ್ನು ಸ್ವಲ್ಪ ಕೂಲ್ ಡೌನ್ ಹಾಕ್ಬಿಟ್ಟು ಇದನ್ನೆಲ್ಲ ಸಿಪ್ಪೆಲ್ಲ ತೆಕ್ಕೊಂಡು ಕ್ಲೀನ್ ಮಾಡಿ ಮತ್ತೆ ಸಿಕ್ಕ. ಇದು ಜಾಗ್ರಿನ ಪೌಡ್ರ್ ಮಾಡ್ಕೊಳ್ಬೇಕು. ಹಾಗಾಗಿ ನಾನು ಈ ರೀತಿ ಒಂದು ಕವರಲ್ಲಿ ಹಾಕೊಂಡು ಇದನ್ನ ಸ್ವಲ್ಪ ಚೂರು ಮಾಡಿಕೊಂಡು ಕಾಯ್ಸಕ್ಕೆ ಇಡಬೇಕಾಗುತ್ತೆ. ಒಂದು ನಿಮಿಷ ಹೆಚ್ಚು ಕಮ್ಮಿ ಆದ್ರೂ ಚಿಕ್ಕಿ ಹೋಗಿ ಈ ರೀತಿ ಏನು ಕಡಲೆಕಾಯಿ ಮುದ್ದೆ ಆಗ್ಬಿಡುತ್ತೆ ಫ್ರೆಂಡ್ಸ್. ಏನಂದ್ರೆ ನಾನು ಚಿಕ್ಕಿ ಮಾಡ್ತಾನೆ ಮುಂಚಿತಾನೆ ಇದೆಲ್ಲ ರೆಡಿ ಮಾಡ್ಕೊಳ್ಬೇಕಿತ್ತು. ಒಂದು ಪ್ಲೇಟು, ಆಯಿಲ್, ಇಲ್ಲಾಂದ್ರೆ ಬಟರ್ ಪೇಪರು ಈ ತರನ ರೆಡಿ ಮಾಡ್ಕೊಳ್ಬೇಕಿತ್ತು. ಸೊ ನಾನು ಇದನ್ನ ಎಲ್ಲ ತಿರುವಿ ಅದಾದ್ಮೇಲೆ ಮಿಕ್ಸ್ ಮಾಡಿ ಆಫ್ ಮಾಡಿ ಆಫ್ ಫ್ಲೇಮ್ ಆಫ್ ಮಾಡಿದ ತಕ್ಷಣ ಏನು ಬೆಲ್ಲ ಗಟ್ಟಿ ಆಗುತ್ತೆ ಅಂತ ಗೊತ್ತು ತಾನೆ. ಅಷ್ಟು ನನಗೆ ಮೈಂಡು ಎಷ್ಟು ಕೆಲಸ ಮಾಡ್ತೈತೆ ಅಂತ ನೋಡ್ರಿ. ಆಫ್ ಮಾಡಿದ ತಕ್ಷಣ ಅದು ಗಟ್ಟಿ ಆಗ್ಬಿಡುತ್ತೆ. ಸೊ ನಾನು ಅದು ಆಫ್ ಮಾಡಿ ನಾನು ಇಲ್ಲಿ ತುಪ್ಪ ಹಾಕಿ ಈ ತರ ಗ್ರೀಸ್ ಮಾಡ್ತಾ ಇರೋ ಅಷ್ಟರಲ್ಲಿ ಅದು ಕಡಲೆಕಾಯಿ ಮುದ್ದೆ ಆಗೋ ಕಡಲೆಕಾಯಿ ಚಿಕ್ಕಿ ಹೋಗಿ ಕಡಲೆಕಾಯಿ ಮುದ್ದೆ ಆಗೋಗ್ಬಿಟ್ಟೈತೆ. ಅಟ್ಲೀಸ್ಟ್ ಹೋಗ್ಲಿ, ಟೇಸ್ಟ್ ಮಾಡೋಣ, ನೋಡೋಣ ಹೇಗ್ ಬಂದಿದೆ ಅಂತ.
ಚೆನ್ನಾಗೇ ಇದೆ, ಎಲ್ಲ ಕರೆಕ್ಟಾಗಿ ಬಂತು. ಬಟ್ ಆದ್ರೆ ಏನ್ ಮಾಡಿದೆ, ಅದೇ ಬೆಲ್ಲ ಮೊದ್ಲೇ ಪಾಕ, ನಾವು ಫ್ಲೇಮ್ನ ಆಫ್ ಮಾಡಿದ ತಕ್ಷಣ ಅದೆಲ್ಲಿರುತ್ತೆ ಹೇಳಿ, ಅದು ಪಟ್ಟನಂಗೆ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಸೊ ಅದೇನೆ ಇಲ್ಲಿ ಆಗಿದ್ದು. ನಾನು ಫ್ಲೇಮ್ನ ಆಫ್ ಮಾಡಿ ಇದನ್ನ ಬಿಟ್ಟು ಇದನ್ನ ಇದು ಮಾಡ್ತಾ ಇರೋಷ್ಟ್ರಲ್ಲಿ ನೋಡಿ, ಯಾರಾದ್ರೂ ಮಾಡಿದೀರಾ ಈ ತರ ಕಡಲೆಕಾಯಿ ಮುದ್ದೆನ? ನೋಡಿ ಅದು ಏನ್ ತರ ಕಾಣಿಸ್ತೈತೆ ನೋಡಿ. ಸೊ ಓಕೆ, ಇದೇನ್ ಮುರಿಯಕ್ಕೂ ಬರುತ್ತೋ ಇಲ್ಲೋ ದೇವರೇ ಗೊತ್ತಿಲ್ಲ, ನನಗಂತೂ ಸುಡ್ತೈತೆ. ಓ ದೇವರೇ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನೀವು ಕೂಡ ಕರೆಕ್ಟಾಗಿ ಏನಾದರೂ ಟ್ರೈ ಮಾಡಿ ಆಯ್ತಾ, ಲೈಕ್ ಕಾನ್ಸಂಟ್ರೇಟ್ ಇಲ್ಲೇ ಇಟ್ಕೊಂಡು ಮಾಡಿ. ಸೊ ಈ ಥರ ಎಲ್ಲ ಮಾಡಿದ್ರೆ ಈ ಥರ ಎಲ್ಲ ಆಗುತ್ತೆ. ನಾನು ಕ್ವಾಂಟಿಟಿ ಇಷ್ಟು ಕಡಿಮೆನೇ ಮಾಡಿರೋದು, that's okay. ಏನು ಅಷ್ಟೆಲ್ಲ ಮಾಡಿ ಏನು ವೇಸ್ಟ್ ಮಾಡಿಲ್ಲ. ಒಂದೊಂದ್ಸರಿ ಆಗುತ್ತೆ, ಎಲ್ಲ ಆಗುತ್ತೆ, ಚೆನ್ನಾಗಿರುತ್ತೆ, ಚೆನ್ನಾಗಿಲ್ದೇ ಇರೋದು ಆಗುತ್ತೆ. ಎಲ್ಲಾ ಥರನೂ ಎಲ್ಲಾ ಸರಿನೂ ಪರ್ಫೆಕ್ಟಾಗಿ ಬರ್ಬೇಕು ಅಂತ ಏನಿಲ್ಲ ಅಲ್ವಾ. ನಮ್ ಜೀವನದಲ್ಲೇ ಏನ್ ನಡೆಯುತ್ತೆ, ಏನ್ ಆಗ್ತಾ ಇದೆ, ಏನ್ ಆಗುತ್ತೆ ಅನ್ನೋದೇ ನಮ್ಗೆ ಗೊತ್ತಾಗಲ್ಲ. ಇನ್ನು ಇದು ಮಾಡೋದೆಲ್ಲ ನಾವು ಈ ಕರೆಕ್ಟಾಗಿ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ ಅಂತ ಪ್ರಿಡಿಕ್ಟ್ ಮಾಡೋಕ್ಕಾಗುತ್ತಾ? ಅಫ್ಕೋರ್ಸ್ ಒಂದೊಂದ್ಸರಿ ಈ ಥರ ಎಲ್ಲ ಆಗುತ್ತೆ, ಚಿಕ್ಕಿ ಮಾಡಕ್ ಹೋಗಿ ಮುದ್ದೆ ಆಗುತ್ತೆ, ಇದೆಲ್ಲ ಇದ್ದೇ ಇರುತ್ತೆ. ನಮ್ ಲೈಫ್ ಹೆಂಗೋ ಇದನ್ನು ಹಂಗೆ ಅಂತಾನೆ ಹೇಳ್ಕೊಬೋದು. ಅದು ಎಸ್ಪೆಷಲಿ ಕುಕ್ಕಿಂಗ್ ಅಲ್ಲಿ ಅದೇ ಆಗುತ್ತೆ. ಸೊ ಈ ತರ ಇತ್ತು ಈ ಒಂದು ನನ್ನ ಗುರುವಾರದ ವ್ಲಾಗ್ ಅಂತ ಹೇಳ್ಬೋದು. ಸೊ ಗುರುವಾರ ಕರೆಂಟ್ ಪ್ರಾಬ್ಲಮ್ ಆಗಿ ಅವತ್ತು ಕಂಟಿನ್ಯೂಸ್ ಆಗಿ ವಿಡಿಯೋಸ್ನ ಮಾಡೋಕ್ಕಾಗ್ಲಿಲ್ಲ, ಅದನ್ನ ಶುಕ್ರವಾರ ಕಂಟಿನ್ಯೂ ಮಾಡಿದೆ. ಅದು ಮಾಡಿ ಈ ರೆಸಿಪಿ ಮಾಡೋಣ ಅಂತ ಬಂದು ಇದನ್ನ ಮುದ್ದೆ ಮಾಡಿಟ್ಟು ಈ ತರ ಎಲ್ಲ ಆಗೋಯ್ತು ಗೋಳಾಟ. ಸೊ I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ನ ನೋಡಿ. ನೀವು ಕೂಡ ಈ ರೀತಿ ಏನಾದರೂ ರೆಸಿಪಿನ ಟ್ರೈ ಮಾಡಬೇಕಾದ್ರೆ ಕಾನ್ಸಂಟ್ರೇಟ್ ಇಟ್ಟು ಇಲ್ಲೇ ತಲೆ ಇಟ್ಕೊಂಡು ಮಾಡಿ ಆಯ್ತಾ. Okay, love you all, take care. Next ನಾಳೆಯ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.